ಅಲ್ಲ ಕಣಣ್ಣ, ಇರ್ಲಿ ಸುಮ್ಕಿರಿ, ಅದೇ ಕರ್ಕೊಂಡು ಹೋಗ್ದಾರೆ ಬಂದಿದ್ದೀರಿ.
ಇಲ್ಲಕ್ಕ ಸುಮ್ಮನಿರವ, ನಾಳಿಕೆ ಗಣ್ಣರು ಬಂದರಂತೆ, ಅದಕ್ಕೆ ಹೂ ಕರ್ಕೊಬರೋಗಿ ಏನ್ಬಿಟ್ಟು ಕಳ್ಸಿದ್ಲು.
ಅಲ್ಲ ಇದ್ದೀರ ಆಯ್ತಿಲ್ವಾ, ಹಬ್ಬದ ಕರ್ಕೊ ಬೈತಿದ್ದೀರಿ ಅಲ್ಲ.
ಇಲ್ಲ ಇಲ್ಲ, ಹುಡುಗ ಅದೇ ಬೆಂಗಳೂರಲ್ಲಿ ಕೆಲಸ ಇರೋದಲ್ವ, ಹಬ್ಬಕ್ಕೆ ಕೇಳ್ಕೊ ಬಂದಿದ್ದಾನಂತೆ. ನಾಡ್ದು ಈ ಹುಡುಗಿ ನೋಡ್ಕೊಂಡು ಹೋಗ್ಬೇಕಂತೆ ಅವ್ನು ಬೆಂಗಳೂರಿಗೆ. ಅದಕ್ಕೆ ಹೋಗಿ ಕರ್ಸ್ಬಿಡಿ ಹುಡುಗಿಯ, ಅದೇ ಅವ್ರ ಅಜ್ಜಿ ಮನದೇ ಅಂತಂದು ಅದಕ್ಕೆ ಕರ್ಸ್ಬಿಡಿ ಮತ್ತು ನೋಡ್ಕೊಳ್ಳಿ ನಮ್ಮ ಹುಡುಗ ಅಂತ ಅಂದವ್ರೆ. ಅದಕ್ಕೆ ಕರ್ಕೊಂಡು ಹೋಗೋದಂತ ಬಂದೆ.
ಸರಿ, ಬರೀ ಒಂದೇ ಒಂದು ಹಬ್ಬಿಟ್ಟು ಹಾಕ್ಸ್ಕೊಂಡ್ರಲ್ಲಣ್ಣ.
ಇಲ್ಲ ಕಣವ, ಅಲ್ಲೂ ಮಾಡಿದ್ಲು ತಿನ್ಕೊ ಬಂದೆ.
ಅಪ್ಪ ಅತ್ತೆ ಮನೆ ಇರೋದಂತಿದೆ, ಯಾಕೆ ಕರ್ಕೊಂಡೋದಿ?
ಓಹೋ, ಇಲ್ಲೇ ಇದ್ಬಿಡ್ತೀಯೇ ಬೋಬಾ ಸುಮ್ಮನೆ.
ಇದ್ದಿದ್ರೆ ಆಯ್ತಿತ್ತು, ನೀವು ಬೇರೆ ಭಾನುವಾರಲೇ ಬರ್ತಾರೆ ಗಣ್ಣರು ಅಂತಿದ್ದೀರಲ್ಲ.
ಹ್ಞೂ ಕಣವ, ನಮ್ಮ ಸಮಯಕ್ಕೆ ಈಗ ಅವನು ಗೌರ್ಮೆಂಟ್ ಕೆಲಸದಲ್ಲಿರೋದು, ಅವ್ರಿಗೆ ಜಾಸ್ತಿ ರಜೆ ಕೊಡೋಕೆ ಅದಕ್ಕೆ ಬಂದು ಇನ್ನೊಂದ್ಸತಿ ಬರೋಕ್ಕೂ ಆದ್ರೆ ದೂರ ಅಲ್ವಾ, ಬಂದು ಇವತ್ತು ನೋಡ್ಕೊಂಡು ಹೊಂಟೋಗ್ಬಿಟ್ರೆ ಹುಡುಗ ಒಪ್ಕೊಂಡ್ರೆ ಇನ್ನು ಮುಂದೆ ಮಾತುಕತೆ ಆಡ್ಕೊಳ್ಳೋದು ಅಂದ್ಬಿಟ್ಟು.
ಒಪ್ಕೊಳ್ದಾಗ ಏನಾಗಿದ್ದಾಳೆ ನನ್ನ ಸೊಸೆ ಚೆನ್ನಾಗಿಲ್ವಾ ಆಕಿ?
ನೋಡ ತಡವ ಬಂದವ್ರೆ ಒಟ್ಟಿಗೆ, ಹುಡುಗರು ಪರವಾಗಿಲ್ಲ, ಮನೆ ಕಡೆನೂ ಸುಮಾರಾಗಿದ್ದಾರಂತೆ.
ಹೆಂಗಿದಾರಣ್ಣ ಮನೆ ಕಡೆ ಸುಮಾರಾಗಿದ್ದಾರ?
ಹ್ಞೂ, ಅಲ್ಲಿ ಬೆಂಗಳೂರಲ್ಲಿ ಒಂದು ಮನೆಯೂ ಇದ್ದದಂತೆ ಕಣವ. ಆಮೇಲೆ ಹುಡುಗನ ಗೌರ್ಮೆಂಟ್ ಕೆಲಸ, ಮನೆ ಕಡೆ ಎಲ್ಲ ಚೆನ್ನಾಗವ್ರೆ. ಆಮೇಲೆ ಊರಲ್ಲೆಲ್ಲ ಜಮೀನು ಗಿಮೀನೆಲ್ಲ ಇದ್ದದಂತೆ. ಏನಾರು ಇರಲಿ, ಅಯ್ಯೋ ಈಗ ನಮಗಿರತ್ತ ನೀನು ಯಾರು ಕೊಡ್ಬೇಕು ಮಗ? ನಮ್ಮ ಮನೆ ಇರೋದೇ ಸಾಕು, ಅಚ್ಚುಕಟ್ಟಾಗಿ ಒಂದು ನೋಡ್ಕೊಂಡ್ರೆ ಸಾಕು ನನ್ನ ಮಗಳನ್ನ. ಇನ್ನೇನು
ಅಯ್ಯೋ ಅದೇ ಅಲ್ವಣ ಬೇಕಾಗಿರೋದು ಮುಖ್ಯವಾಗಿ.
ಇನ್ನೇನವ ಇವ್ರದ್ದೇ ಏನು ಮದುವೆ ಯಾವಾಗ ಆಕಾಶಂದು?
ಅದೇನ ನೋಡದ ಈಗ ಎಲ್ಲ ಶ್ರಾವಣ ಗಿವಣ ಎಲ್ಲ ಮುಗಿಲಿ ಅಂತ ಅಂದವ್ರೆ. ಮಾಮೂಲಿ ಹೊಸಿಯ ಇವ್ರು ಹೊಸಿ ಆರಾಮ್ ಕಡೆಗೆ ನಿಂತವ್ರಲ್ಲ, ಎಲ್ಲ ಕೆಲಸ ಮುಗಿಸ್ಬಿಟ್ಟು ಮಾಡೋದ ಅಂತ ಸುಮ್ಮನೆ ಅವರೇ. ಏನು ಅವರೇ ಒಂದಕ್ಕಿಲ್ಲ ಕಣಣ್ಣ, ಏನು ನಾಯಿಗಳಂಗೆ ಕಚ್ಚಾಡ್ತಾವೆ ಈಗಲೇ, ಇನ್ನು ಮುಂದಕ್ಕೇನು ಅನ್ನೋದು ಅದೇ ಒಂದು ಯತ್ನೆ ಆಗ್ಬಿಟ್ಟದ ನಮಗೆ.
ಸರಿ ಆಯ್ತಾ ಸುಮ್ಮನಿರ್ ಮಗ, ಅವಕ್ಕೆಲ್ಲ ತಲೆಗೆಡ್ಸ್ಕೊಬೇಡ್ದು. ಅದಕ್ಕೆ ಚೆನ್ನಾಗೇ ಇಷ್ಟಪಟ್ಟೈತೆ ನಾನು ಆಯ್ತಿರೋದು.
ಇಷ್ಟಪಟ್ಟೆ ಆಯ್ತವನೇಣ ಅವಳು ಒಂಥರ ನಮ್ಮ ಮುದ್ಕೆ ಒಂಥರ ಇದು ಗಡ್ಸ್ ಜಾಸ್ತಿ ದುರಂಕಾರ, ಒಂಥರ ಭಾಳ ಇದು ಅವೇನು. ಏನು ಮಾಡಿರಿ ಅಲ್ಲಿಗೆ ಆಗ್ಬೇಕು ಅಂತ ಅಂದ್ನಲ್ಲ ಇವನು, ಅದಕ್ಕೆ ತಗೆ ಮಾಡ್ತಾ ಕುಂತೀವಿ, ಇನ್ನೇನು ಮಾಡೋದು. ನಾಳೆ ದಿವ್ಸಕ್ಕೆ ನಾವು ಉಪ್ಪು ತಕ್ಕ ಮಾಡಿಲ್ಲ ಅಂದ್ಬಿಟ್ಟು ಏನಾದ್ರು ತಲೆಗಿಡ್ಸ್ಕೊಂಡು ಏನಾದ್ರು ಹೆಚ್ಚು ಕಮ್ಮಿ ಮಾಡ್ಕೊಳ್ಳೋದು ಅವೆಲ್ಲ ಯಾಕೆ ಸುಮ್ಮನೆ ತಗೆ ಮಾಡ್ಕೊಳ್ಳೋದು. ಆಮೇಲಿಂದ ನಮ್ಮ ಅಣ್ಣನವೇ ಏನು ಅನ್ಕೊಳಕಿಲ್ಲ, ನಮ್ಮನೆ ಹೆಣ್ಣಿದ್ರು ಬೇರೆ ಕಡೆಗೆ ಹೋದ್ರು ಅನ್ಕೊಳಕಿಲ್ವಾ, ಹಂಗೆ ಅನ್ಕೊಂಡು ಹಂಗೆ ಇದು ಮಾಡ್ದು. ನನಗೆ ಪೂಜೆ ಮಾಡ್ಕೋಬೇಕು ಅಂತ ಭಾಳ ಇಷ್ಟ ಆಗಿತ್ತು ಕಣ. ನಿಮ್ಮ ಕುಟ್ ಮುಚ್ಕೊಂಡೇನು ಹಿಂಗೆ ಹೋಗಿ ಹೋದ್ಮೇಲೆ ಎಂಗೇಜ್ಮೆಂಟ್ ಆದಮೇಲೆ ಈಗ ಕಿತ್ತಕ್ಕಾದದನ
ಬೇಡ ಕಣವ, ನೋಡವ, ಪೂಜಾ ಬೇರೆ ಅಲ್ಲ, ನಿಖಿತ ಬೇರೆ ಅಲ್ಲ, ಆಯಿತಾ? ಸುಮ್ಮನೆ ಯಾಕೆ ಈಗ ನಾನು ಹೇಳೋದೊಂದು, ಈಗ ನಿಖಿತಾ ನನ್ನ ಮಗಳಿದ್ದಂಗೆ ಅವಳುವೆ, ಯಾರಾದ್ರೇನು ಹೆಣ್ಣು ಜನ್ಮ ಅಂದಮೇಲೆ ಹೆಣ್ಣು ಜನ್ಮನೆಯ, ಅದೆಲ್ಲ ಬೇಡ ಕಣವ. ನಾನು ಯಾವ ಥರ ಹೆಸ್ರು ಎತ್ತಿದ್ದಾನ, ಏನೋ ನನ್ನ ಮಗಳು ಸತ್ತೋಗಿದ್ಲು ಅಂದ್ಕೊಂಡು ನೀವು ಒಪ್ಕೊಂಡು ಎಂಗೇಜ್ಮೆಂಟ್ ಮಾಡಿದಿರಿ. ಮದುವೆ ಆಗಲಿ ಗಂಡು ಹೊರ್ತು ಚೆನ್ನಾಗಿರಲಿ ಅಷ್ಟೇ. ಸಂಬಂಧಗಳು ಯಾವುದೇ ಕಾರಣಕ್ಕೂ ಹಾಳಾಗೋದು ಬೇಡ, ಚೆನ್ನಾಗಿರೋದ ಅಷ್ಟೇ ಕಣವ, ಇನ್ನೇನು ಇಲ್ಲ.
ಅದು ಒಂದು ಕೇಣ ಎಂಗೇಜ್ಮೆಂಟ್ ಒಂದು ಆಗಿನಿಲ್ಲ ಅಂದಿದ್ರೆ ಯಾರು ಏನು ಮಾಡಿದ್ರು ಒಪ್ತಿದ್ದಿಲ್ಲ ನಾನು. ಈಗ ನಾನು ಮದುವೆ ಮುರಿದು ಹಾಕಿದ್ರು ನಮ್ಮ ಅಣ್ಣ ಏನು ಅನ್ಕೊಳಕಿಲ್ಲ ನೋಡು, ನನ್ನ ಸ್ವಂತ ತಂಗಿ ಆಗಿದ್ರು ಇವಳು ಈ ಕೆಲಸ ಮಾಡೋದಲ್ಲ ಅಂತ ಸುಮ್ಮನೆ ಸಂಬಂಧಗಳು ಕಳ್ಕೊಬೇಕಾಯ್ತದೆ ಅಂದ್ಬಿಟ್ಟೆ ನಾನು ಬೇಡ ಸುಮ್ಮನೆ ಆಗಿರೋದು. ನಿಜವಾಗ್ಲೂ ಅವಳು ಮಾಡ್ಕೊಳಕ್ಕೆ ನನಗೆ ಈಗಲೂ ಇಷ್ಟ ಇಲ್ಲ ಕಣಣ್ಣ. ನೀವು ಏನಾರು ಅನ್ಕೊಳ್ಳಿ, ನನಗೆ ಈಗಲೂ ಒಂಚೂರು ಒಪ್ಪಿಗೆ ಇಲ್ಲ. ಏನೋ ಬಿಡಿ, ಅವ್ರ ಹಣೆ ಬರ ಇದ್ದಿತ್ತು ಆಯಿತು.
ಅಯ್ಯೋ ಬಿಡವ, ಗುಣ ಸಂಬಂಧ ಯಾರಪ್ಪನ ಮನೆದು ಅಲ್ಲ, ಆಲಿ ಬಿಡು, ಅವಳು ಬೇರೆ ಹೆಣ್ಣು ನನ್ನ ಮಗಳು ಬೇರೆ ಇದ್ದದ, ಚೆನ್ನಾಗಿ ನೋಡ್ಕೊಟ್ಕೆ.
ಅಯ್ಯೋ ಇರ್ಲಾಕಪ್ಪ, ಚೆನ್ನಾಗಿ ನೋಡ್ಕೊಳ್ದ್ರೆ ಇನ್ನೇನು ಮಾಡೋದಾರ. ನಮ್ಮ ಅಣ್ಣಂಗಲ್ಲ ಅವಳು, ನಮ್ಮ ಅತ್ತಿಗೆಂಗೆ ಹೇಳ್ತೀರಿ ಒಂದು ದಿವಸ ಫೋನ್ ಮಾಡಿ ಹೆಂಗಿದ್ಯತೆ ಏನತ್ತೆ ಏನು ಅಂತನೂ ಕೇಳಕ್ಕಿಲ್ಲ.
ನೋಡ ಸೊಸೆಯ ಒಂದು ದಿವಸ ಬಿಡುಟ್ಟಿರಕ್ಕಿಲ್ಲ, ಯಾಕೆ ಕರೆಯಕ್ಕೆ ಬಂದಿದ್ಯಪ್ಪ ಅಂತ ಕುಂತವಳೆ.
ಇರಲಿ ಬಿಡವ, ಅವಳೇ ಹೊಂದ್ಕೊತಾಳೆ, ಏನು ಮಾಡೋಕ್ಕಾಗಿಲ್ಲ. ಎಲ್ಲರೂ ಒಂದೇ ಸಮಿದಾರ ಮಗ, ಅಡ್ಜಸ್ಟ್ ಮಾಡ್ಕೊಂಡು ಹೆಂಗೋ ಹೋಗು, ಇನ್ನೇನು ಮಾಡಿ.
ಅಷ್ಟೇ ಅಣ್ಣ, ಮುದ್ಲಕ್ಷ್ಮಿ ಕರ್ಕ ಬರೀವ್ರಿ.
ಅಯ್ಯೋ ಅವಳು ಬರೀ ಏನು ಹೇಳ್ಕೊ ಬರೋನೆ ನೀನು, ಅವಳು ಬಂದ್ರೇನಿಲ್ಲ, ಇಲ್ಲೇ ಇದು ಇರೋದ ಇರೋದ ಅಂತ ಇನ್ನು ನಾಟಕ ಮಾಡ್ತಾಳೆ ಅಂದ್ಬಿಟ್ಟು ನೀನು ಹಂಗೂ ಬರ್ತೀನಿ ಅಂದ್ಲು. ಬೇಡಕ ತಿರವ ನೀನು ಅಂದ್ಬಿಟ್ಟು ಸುಮ್ಮ ಬಿಟ್ಬಿಟ್ಟು ಕಡ್ದು ಬರ್ತೇನೆ ಇದೆ, ಎಲ್ಲೋ ಹೋಗ್ಬೇಕು, ಅಲ್ಲಿಗೆ ಹೋಗಿ ಆಮೇಲೆ ಕೆಲಸ ಮುಗಿಸ್ಕೊಂಡು ಆಮೇಲೆ ಹೋಗಿ ಕರ್ಕೊ ಬರ್ತೀನಿ ಅಂದ್ಬಿಟ್ಟು ಸುಮ್ಮನೆ ಅಂದೆ. ಇಲ್ಲಾಂದ್ರೆ ಇನ್ಗುಟ್ಲೆ ಹೊಂಟ್ಕೊತಾಳಲ್ಲ.
ಸರಿ ಅಣ್ಣ ಆಯಿತು, ಬೇಜಾರು ಮಾಡ್ಕೋಬೇಡಿ ಕಣಣ್ಣ.
ಮಗ ನೀನು ಏನಾರು ಅನ್ಕೋ, ನನ್ನ ಮಗಳು ಸತ್ತಿರೋಳು ಬದುಕು ಬಂದ್ಲಲ್ಲ ಅನ್ನೋದು ಒಂದು ಖುಷಿ. ಅಷ್ಟು ಬಿಟ್ರೆ ನನಗೆ ಹಿಂಗಾಯ್ತಲ್ಲ, ಹಿಂಗೆ ಮಾಡ್ಕೊಳ್ನಿವಲ್ಲ ಮುಟ್ನಿವಲ್ಲ ಅನ್ನಂಗಿಲ್ಲ. ಈಗ ಈಗ ಸಿಕ್ಕಿರೋ ಸಂಬಂಧನೂ ಚೆನ್ನಾಗದೆ ಕಣ್ ಮಗ. ಏನಾರೇ ಅಲ್ಲಿ ಒಂದು ಒಳ್ಳೇದಾದ್ರೂ ಅಷ್ಟೇ ಸಾಕು. ಇವನು ಆಕಾಶು ಚೆನ್ನಾಗಿರಲಿ, ಇವಳು ಚೆನ್ನಾಗಿರಲಿ, ಎಲ್ಲರೂ ಇರಲಿ ಚೆನ್ನಾಗಿರಲಿ, ಅಷ್ಟೇ ನಾವು ಕೇಳ್ಕೊಳ್ಳೋದು.
ಅಯ್ಯೋ ನನಗೂ ಭಾಳ ಆಸೆ ಇತ್ತು, ಏನು ಮಾಡಿರಣ್ಣ, ನಾವು ಆಸೆ ಪಟ್ಟಿದ್ದೆಲ್ಲ ಸಿಗ್ಬೇಕಲ್ಲ, ಏನು ಮಾಡೋಕ್ಕಾಗಿಲ್ಲ.
ಆಯಿತು ಕಣ್ಮಗ, ಟೈಮ್ ಆಯ್ತದೆ ಮತ್ತೆ ಹೊರಡ್ತೀವಿ.
ಹ್ಞೂ ಸರಿ ಅಣ್ಣ ಆಯಿತು. ಬಂದಿರ ಪೂಜೆ ಬಂದೀವ? ಅದೇ ಬಂದ್ರತ್ತೆ ಹೋಗದ. ಅಯ್ಯೋ ಬತ್ತೀವಿ ಸುಮ್ಮನಿರವ, ಇಲ್ಲಿ ನಾನು ಇಲ್ದಾರ ಅದವ ಅಡುಗೆ ಮಾಡೋಕ್ಕೆ. ಅಯ್ಯೋ ಅಜ್ಜಿ ಇಲ್ವಾ ಬಾ, ಬತ್ತೀನಿ ಬತ್ತೀನಿ ಸುಮ್ಮನಿರ್ ಮಗಳೇ, ಬತ್ತೀನಿ. ಹ್ಞೂ ಹುಷಾರು ಕಣವ. ಹ್ಞೂ ಆಯಿತು ಅತ್ತೆ, ಬರೋಣ ಮತ್ತೆ. ಹ್ಞೂ ಆಯಿತು ಕಣವ.
ಅಮ್ಮ ಪೂಜಾ ಓದ್ಲು ಎಲ್ಗಮ್ಮ?
ಓದ್ಲಕಲ್ಲ ಯಾರಪ್ಪ ಬಂದಿತ್ತು, ಅದೇನೋ ನಾಳೆಗೆ ಗಂಡವ್ರು ಬಂದಾರಂತೆ, ಅದಕ್ಕೆ ಕರ್ಕೊಂಡು ಹೋಗಕ್ಕೆ ಬಂದಿತ್ತು ಮಾವ, ಕರ್ಕ ಹೋಯ್ತು.
ಅಮ್ಮ ಯಾಕಂಗೆ ಆ ಥರ ಮಾಡೋರು ಮಾವರು?
ಓ ಸರಿ ಕಲ, ಅವ್ರಿಗೆ ಅದಾರ ಇರಕ್ಕೆ ಮಗ ಹೇಳ್ತೀಯಲ್ಲ ನೀನು, ಇರೋಳೊಬ್ಳು ಮಗಳು ಮದುವೆ ಮಾಡ್ಬೇಕು ಅಚ್ಚುಕಟ್ಟಾಗಿ ಅನ್ನೋದು ಆಸೆ ಇರಕ್ಕಿಲ್ವಾ? ಅದಲ್ದಾನೆ ಒಳ್ಳೆ ಕೆಲಸದಲ್ಲಿ ಇರೋದು, ಗೌರ್ಮೆಂಟ್ ಕೆಲಸದ ಹುಡುಗ ಸಿಕ್ಕಿದಾರಂತೆ, ಅದಕ್ಕಿಂತ ಇನ್ನೇನು ಬೇಕು? ಹ್ಞೂ ಅದಕ್ಕೆ ಮಾಡ್ತಾ ಇದಾರಂತೆ.
ಏನು ಭಾಳ ಆ ಥರ ಮಾಡ್ತಾವ್ರಪ್ಪ.
ಸರಿ ಕಲ, ಹೋಗಿದ್ದಲ್ಲ ಏನಾಯ್ತು? ಕರ್ಕೊಂಡು ಹೋಗಿದ್ದ, ಅದೇನೋ ಬರ್ತಡೆ ಆಚರಿಸ ಕರ್ಕೊ ಹೋಯ್ತೀನಿ ಅಂದಲ್ಲ.
ಅಮ್ಮ ಹೋಗು, ಅವಳನ್ನ ಎಲ್ಲಿ ಕರ್ಕೊ ಹೋಗೋಣಮ್ಮ, ಹುಟ್ಟು ಚೆಂಗ್ಳು ಕಣಮ್ಮ ಅವಳು, ಅವ್ಳು ನಂಗೆ ಗೊತ್ತಾಗೋಯ್ತು ನನಗೆ.
ಏನಾಗ ಮಾತಾಡಿ ನೀನು?
ದೇವ್ರಣೆಗುವೆ ಅಲ್ಲ ಕಣಮ್ಮ, ನಾನು ನೆನ್ನೆಯಿಂದ ನೆನ್ನೆ ದಿವಸ ತಲೆನೋವು ಬಂದು ಮನೆ ಬಿಟ್ಟಿದ್ನಲ್ಲ, ನಾನು ಹನ್ನೆರಡು ಗಂಟೆಗೆ ಯೂಸ್ ಮಾಡಿಲ್ಲ, ಸುತ್ತಿಗೆ ಮಾಡಬೇಕಾಗಿತ್ತಂತೆ ಹನ್ನೆರಡು ಗಂಟೆ ರಾತ್ರಿ ಅವಳಿಗೆ ಮಾಡಿಲ್ಲ ನಾನು, ಆಯಿತಾ. ನಾನು ಆ ಥರ ಎಲ್ಲನೂ ಅರೇಂಜ್ ಮಾಡ್ಕೊಂಡು ಬರ್ತಡೆ ಜೋರಾಗಿ ಮಾಡೋದಂತ ನನ್ನ ಫ್ರೆಂಡ್ಸ್ಗೆಲ್ಲ ಹೇಳ್ಕೊಂಡು ಹೋಗಿ ಕರ್ಕೊಬರಕ್ಕೆ ಅಂತ ಹೋದರೆ ಪತ್ತೆನೇ ಇಲ್ಲ ಪಾರ್ಟಿಯಲ್ಲಿ. ಅತ್ತೆ ನೋಡಿದ್ರೆ ನಾವು ಫ್ರೆಂಡ್ಗೂ ಸರಿಲ್ಲ, ಅಲ್ಲಿ ಹೋಗೋಳೆ ಹಂಗೆ ಹಿಂಗೆ ಅಂತದೆ. ಯಾರ ಮನೆಗೆ ಹೇಳಿ ಅಡ್ರೆಸ್ ಕೊಡಿ ಹೋಯ್ತೀನಿ ಅಂದರೆ ತಬ್ಬಿ ಬಾಯ್ತದೆ.
ಹಾಂ
ಮಾವನು ಅದೇ, ಮಾವನಿಗೂ ಗೊತ್ತಿಲ್ವಂತೆ, ಅಜ್ಜಿ ಮಾವನಿಗೆ ಯಾರಿಗೂ ಗೊತ್ತಿಲ್ದಾನೆ ಅದು ಎಲ್ಲಿ ಹೋಗಿದ್ಲು ಇವಳು. ಆಮೇಲೆ ಅತ್ತೆ ನೋಡಿದ್ರೆ ಒಳ್ಳೆ ಏನು ಮಗಳು ಏನು ಗನದಲ್ಲಿ ಕೆಲಸ ಮಾಡೋಳೆ ಅನ್ನಂಗೆ ಎಲ್ಲ ಹೇಳ್ಬಿಟ್ಟೆ ಹೋಗ್ಬೇಕಾ ಹಂಗೆ ಹಿಂಗೆ ಅಂತದಲ್ಲೇನು. ಅತ್ತೆಗೆ ತಲೆ ಇಲ್ವಮ್ಮ ಅವಳಿಗೆ?
ಅಯ್ಯೋ ಅವಳು ಹಂಗೆ ಕತೆ ಹೇಳಪ್ಪ, ಹೇಳು. ನನಗೆ ಗೊತ್ತು ಕಲ, ನನಗೆ ಯಾಕಾಸು ನನಗೆ ಇದೇ ಥರ ಆಯ್ತದೆ ಅಂತ ಗೊತ್ತು ನನಗೆ, ಬಡ್ಕಂಡೆ ನಾನು. ನೀನು
ಅವ ಸುಮ್ಮನೆ ಕೂತ್ಕೊ ನೀನು. ಮೊದಲು ನಾನು ಅಂದಿದ್ದಿಟ, ಆಮೇಲೆ ಅಂದಿದ್ದ ನಾನು ಇದೇನು ಗಡಿಯ ನೀನು?
ಮೊದಲು ಬೇರೆ ಆಮೇಲೆ ಬೇರೆ ಬಂದದ್ಲ ಆಕಾಸು, ಮಾತಾಡ್ತೀರ ತಿರ್ಗಾ ನೀನು. ಮೊದಲು ಅವಳನ್ನ ತಾನೇ ಇಷ್ಟಪಟ್ಟಿದ್ ನೀನು.
ಆಮೇಲೆ ನಾನು ಹೇಳಿಲ್ವಾ ನನಗೆ ಮದುವೆನೇ ಬೇಡ, ನನಗೆ ನಾನು ಹಾಸ್ಟ್ಲಿಗೆ ಹೋಗ್ತೀನಿ ಅಂತ.
ಓ ನೀನು ಅಂದಂಗೆಲ್ಲ ಕುಣಿಯಕ್ಕದ ಈಗ ಅಜ್ಜಿಗೆ ಇಷ್ಟ ಆಗ್ಬಿಟ್ಟು ಮಾಡ್ತಿರತ್ತಾನೆ ಸುಮ್ಮನೆ. ಈಗ ಈಗ ಏನಾಗಿದೆ ಅಂತ ಹಿಂಗೆ ಆಡ್ತಿದ್ದೀನಿ ನೀನು? ಒಳ್ಳೆ ಯಾವ ಥರಗಳೆಲ್ಲ ಆಡ್ಬೇಡ, ಮದುವೆ ಹತ್ರ ಬತ್ತಾ ಬತ್ತವ ನೀನು. ಈಗ ಏನಾಯ್ತು ಅಂತ ಈಗ ಬರ್ನಿಲ್ವ ಅವಳು?
ಆಮೇಲೆ ನಾನು ಮನೆ ಬಿಟ್ಟು ಆಲೇ ಸುಮಾರು ದೂರ ಆಗದೆ ಬಂದು ಆಮೇಲೆ ಬಂದ್ಲೇನೋ ಫೋನ್ ಮಾಡಿದ್ಲು ಬಾಬಾ ಅಂತ. ಅದಕ್ಕೆ ನಾನು ಬ್ರೇಕ್ಲಕ್ಕಂತ ಹೋಗು ಹಂಗೆ ಹಿಂಗೆ ಅಂತ ನಾನಂದರೆ ನಿನಗೆ ಪೂಜನ್ ಬಂದಮೇಲೆ ಹಿಂಗೆ ಬದಲಾವಣೆ ಆಗಿದೆ, ಪೂಜನ್ನೇ ಮದುವೆ ಆಗು ನೀನು ಹಂಗೆ ಹಿಂಗೆ ಅಂತ ಬಾಯಿ ಬಂದಂಗೆ ಮಾತಾಡ್ತಾಳಲ್ಲಮ್ಮ.
ನಾನು ಪೂಜಾ ಬಂದಮೇಲೆ ಬದಲಾಗಿದ್ದಾನ?
ಅಲ್ಲಕಲ್ಲ, ನಾನು ಹೇಳೋದೊಂದು, ನಿನಗಾಗ್ಲಿ ಅವಳಿಗಾಗ್ಲಿ ಪೂಜೆ ಸುದ್ದಿ ಯಾಕೆ? ಪೂಜೆ ಸುದ್ದಿ ಯಾಕಲ? ಅವಳನ್ನ ಯಾಕೆಲ್ಲ ಮಧ್ಯೆ ಕೇಳಿತಾ ಇದ್ದೀರಿ? ಅವಳು ಮದುವೆಯಾಗಿ ಕಂಡವ್ರ ಮನೆಗೆ ಹೋಗಳ್ತಾನೆ, ಅವಳನ್ನ ಯಾಕೆ ನೀವು ನೀವು ಜಗಳ ಆಡಿದ್ರೆ ನೀವು ಇಬ್ರು ಆಡ್ಕೊಳ್ಳಿ. ಅವೆಣ್ಣ ಯಾಕಂಗೆ ಮಧ್ಯೆ ಕೇಳಿತಾ ಇದ್ದೀರಿ ನೀವು? ಓ ಪರವಾಗಿಲ್ಲ ಕಲ, ಸುಮಾರಾಗಿದ್ದೀರಿ ನೀವೇ.
ಅಮ್ಮ, ನಿನ್ಗೆ ಹೇಳೋದು ಅರ್ಥ ಆಯ್ತಲ್ಲ, ನಾನಲ್ಲ ಕಣಮ್ಮ ಅವಳಂಗೆ ಅಂದಿದ್ದು. ನಾನು ಕೋಪತ್ಬಿಟ್ಟು ಆಯ್ತು ಹೋಗು ಅವಳನ್ನೇ ಆಯ್ತೀನಿ ಬಿಟ್ಟು ಬಂದೆ.
ಹ್ಞೂ ಅಂದ್ಬಿಡ್ತೀಯ ನೀನು? ಎಂಗೇಜ್ಮೆಂಟ್ ಆಗದೆ ಎಂಗೇಜ್ಮೆಂಟ್ ಆಗದೆ ಕಣಪ್ಪ ನಿನಗೆ, ಏನು ಸುಮ್ಮನೆ ಇಲ್ಲ ಅಲ್ಲ. ಇನ್ನೊಂದು ಎರಡು ತಿಂಗಳು ಒಂದು ತಿಂಗಳು ಎರಡು ತಿಂಗಳು ಮದುವೆ ಇದೆಯಲ್ಲ, ಹಿಂಗೆ ಮಾತಾಡಿ ನೀನು? ಏನೋ ಒಂದು ಮಾತುಕತೆ ಬರ್ತದೆ, ಅದನ್ನೇ ದೊಡ್ಡದು ಮಾಡ್ಕೊಂಡು ಕೂತ್ಕೊಂಡಾರ? ಏನು ಬುದ್ಧಿ ಬೇಡವಾ? ಏ ಅದೇನು ಬುದ್ಧಿ ಕಲ್ತಿದ್ಯಾ ಕಣಪ್ಪ.
ಅಲ್ಲ ಕಣಮ್ಮ, ತಿರ್ಗ ನನಗೆ ಬೈತಿಲ್ಲಮ್ಮ, ತಪ್ಪು ಅವಳು ತಾನೇ. ಎಲ್ಗಮ್ಮ ಹೋಗಿದ್ದು ಹೇಳ್ದಂಗೆ ಕೇಳ್ದಂಗೆ? ಎಂಗೇಜ್ಮೆಂಟ್ ಆದಮೇಲೆ ನಾನು ಒಂದು ಮಾತು ಹೇಳ್ಬೇಕು ತಾನೆ, ತಕ ಹೋಯ್ತೀನಿ ಬರ್ತೀನಿ ಅಂತ. ಅದು ಯಾವ ಫ್ರೆಂಡ್ ತುತ್ತು ಕಟ್ಟಾಗಿತ್ತು, ಅದು ಯಾವ ಫ್ರೆಂಡ್ ತುತ್ತು ಕಟ್ಟಾಗಿತ್ತು ನನಗೆ ಹೇಳ್ಬಿಟ್ಟು ಹೋಗ್ಬೇಕಾಗಿತ್ತಪ್ಪ. ನಿನ್ಗೇನು ಹೇಳ್ಬೇಕು ಅಂತ ಅವಳು ಅಂತಾಳೆ, ಅತ್ತೆ ನಿನಗೆ ಹೇಳ್ಬಿಟ್ಟು ಹೋಗ್ಬೇಕಾ ಹಂಗೆ ಹಿಂಗೆ ಅಂತಂದ್ರೆ ಇವತ್ತು ಹಿಂಗೆ ಮಾತಾಡೋರು, ನಾಳೆ ದಿವ್ಸಕ್ಕೆ ಏನು ಮಾತಾಡೋಕ್ಕಿಲ್ಲ ಅವರು. ಹಾಂ, ಇದು ಯಾಕೋ ಸರ್ ಬತ್ತಿಲ್ಲ ಕಣಮ್ಮ, ನನಗಂತೂ ಯಾಕೋ ಮುನ್ಸೋಗ್ತೀರ.
ನೋಡ್ಲಾ ಕಸು, ನೀನು ಆಡ್ದಂಗೆಲ್ಲ ಕುಣಿಯಕ್ಕೆ ಇಲ್ಲಿ ಯಾರೂ ರೆಡಿ ಇಲ್ಲ, ಸರಿಯಾ? ಆ, ನೀನು ಒಂದ್ಸತ ಆಯ್ತೀನಿ ಅನ್ನೋದು ಒಂದ್ಸತ ಆಯ್ಕಿಲ್ಲ ಅನ್ನೋಕೆ ಮಕ್ಳ ಆಟ ಅಲ್ಲ. ಅರ್ಥ ಮಾಡ್ಕೊ ನೀನು, ಒಳ್ಳೆ ದೊಡ್ಡ ಬೀಳ್ಬೇಡ ನೀನು. ನಾನು ಹೇಳೋದು ಅರ್ಥ ಮಾಡ್ಕಲ್ಲ. ಈಗ ಅಜ್ಜಿ ಇಷ್ಟಪಟ್ಟು ಮಾಡ್ತದೆ, ತಿಗ ಮುಚ್ಕೊ ಮದುವೆ ಆಗೋದು ಕಲಿ ನೀನು. ನೀನು ಅವತಾರಗಳೆಲ್ಲ ನೋಡೋಕ್ಕಾಗಿಲ್ಲ ನಮಗೆ. ಓ ಗಳಿಗೊಂಥರ ಗಳಿಗೊಂಥರ ಜ್ಞಾನ ಇವನಿಗೆ. ಅಲ್ಲ, ಜ್ಞಾನ ಇತ್ತಿಲ್ವಾ? ಸುಮ್ಮನೆ ಇರು.
ನನಗೆ ಬೇಡ ಕಣಮ್ಮ, ನನಗೆ ಈ ಮದುವೆ ನನಗಂತೂ ಇಷ್ಟನೇ ಇಲ್ಲ ನನಗೆ.
ಇದೊಳ್ಳೆ ಸರಿ ಆಯ್ತಲ್ಲ, ನಿಂದೊಳ್ಳೆ ಚೆನ್ನಾಗಿ ಮಾತಾಡ್ತಾ ಇದ್ದೀಕಲ್ಲ ಅವಳೆ, ಈಗ ಮಾತಾಡ್ತಿದ್ದಿಲ್ಲ, ಇದೊಳ್ಳೆ ಮಾತು. ಹೋಗ್ರಪ್ಪ, ಏನಾರು ಮಾಡ್ಕೊಳ್ಳಿ ನಮ್ಗೆ ಹಾಕಿಲಕ್ಕಂತೆ ನಿಮ್ ಕುಟ್ಟು ಹೊಡ್ದಾಡಕ್ಕೆ. ಅಲ್ಲ, ಹೆಂಗಾಡ್ತಾನ ನೋಡು. ಎಲ್ಲಾರಿಯ ಮದುವೆ ಹತ್ರಕ್ಕೆ ಬಂದದೆ, ಏನಪ್ಪ ಎಂತಪ್ಪ ಅನ್ನೋದು ಭಯ ಭಕ್ತಿಲ್ದಾನೆ ಹೆಂಗೆ ಬೊಗಳ್ತೀಯಲ್ಲ? ಮಾನ ಮರೋದಿ ಪ್ರಶ್ನೆ ಹೋಗಿತಾರೆ ಅಷ್ಟೇ ಎಲ್ಲ ಸೇರ್ಕೊಂಡ ಮೇಲೆ.
ಅಂದರೆ ಅವಳು ಏನಾದರೂ ಅನ್ಸ್ಕೊಂಡಿರ್ಬೇಕಮ್ಮ ನಾನು, ಅವಳು ಏನಾದರೂ ಅನ್ಸ್ಕೊಂಡು ನಾನು ಅವಳನ್ನ ಮದುವೆಗೆ ಒಪ್ಕೊಂಡು ಮದುವೆ ಆಗ್ಬೇಕಲ್ವೇ?
ನೋಡು, ಅವೆಲ್ಲ ಗೊತ್ತಿಲ್ಲ. ಈಗ ಅಜ್ಜಿ ನಿನ್ನ ಮದುವೆ ಅಂತ ಭಾಳ ಖುಷಿಯಾಗದೆ. ಈಗ ಅದನ್ನ ನಾವು ತಪ್ಸಕ್ಕೆ ಹಾಕಿಲ್ಲ, ಆಯ್ತಾ? ಬಾಯಿ ಮುಚ್ಕೊಂಡು ಇರು. ಏನೋ ಇವನ್ಗಳಿಗೆ ಆಡ್ತಳ ಮೇಲೆ ಸರಿ ಆಯ್ತದೆ ಅಲ್ಲವ? ಓ ಅಷ್ಟಕ್ಕೆ ನೀನು ಸರಿ ಕಲ, ನೀನು ಒಳ್ಳೆ ಚೆನ್ನಾಗಿ ಆಡ್ತಿದ್ದಿ ನೀನುವೇ. ಅದಕ್ಕೆ ಮದುವೆನೇ ಮುರ್ದಾಕಕ್ಕೆ ನಿಂತಿದ್ಯಾ? ಅವೆಲ್ಲ ಇಲ್ಲ ಮಗ, ನನ್ನ ಮಾತು ಕೇಳು ನೀನು.
ಓ ಹೋಗು ಹೋಗು, ಅವಳು ಹಿಂಗೆ ಆಡಿದ್ರೆ ಗ್ಯಾರಂಟಿ ಮದುವೆ ಕ್ಯಾನ್ಸಲ್ ಮಾಡ್ತೀನಿ ನಾನು.
ಹ್ಞೂ ಮಾಡ್ತೀನಿ ನೀನು ಕ್ಯಾನ್ಸಲ. ಏನು ಮಕ್ಳಾಟ ಕೆಟ್ಟೋಯ್ತೇನೋ? ಹೊಲ ಎದ್ದಿ, ಹೊಲ ಹೊಲ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.